ಕೊಟಬಾಗಿ ಕಾಲುವೆಗೆ ನೀರು ಬಿಡಬೇಕು ಪೂಜಾರಿ. ಕೊಟಬಾಗಿ ಕಾಲುವೆಗೆ ಘಟಪ್ರಭಾ ನದಿಗೆ ನೀರಾವರಿ ಇಲಾಖೆಯ ನೀರು ಬಿಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಆಗ್ರಹಿಸಿದರು. ಗುರುವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹುಕ್ಕೇರಿ ತಾಲೂಕಿನ ಆಸುಪಾಸಿನ ಜನ ಜಾನುವಾರುಗಳು ಕುಡಿಯುವ ನೀರಿಗೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ನೀರಾವರಿ ಇಲಾಖೆ ಕೊಟಬಾಗಿ ಕಾಲುವೆಗೆ ನೀರು ಹಾಯಿಸಬೇಕೆಂದು ಒತ್ತಾಯಿಸಿದರು. ವರದಿಗಾರರು Vittal Bhajantri, U K first news, Belagavi.
ನಮ್ಮ ಘಟಪ್ರಭಾ ಏನು ಹಿಡಕಲ್ ಜಲಾಶಯ ಇದೆ, ಎಡದಂಡೆ ಮತ್ತು ಬಲದಂಡೆ ನದಿಗೆ ಇವತ್ತು ಕೊಟಬಾಗಿ ಏತ್ ನೀರಾವರಿ ಹುಕ್ಕೇರಿ ಹೀಗೆ ಇವತ್ತು ಕುಡಿಲಿಕ್ಕೆ ದನಕರುಗಳಿಗೆ ನೀರ ಮತ್ತು ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ತಕ್ಷಣ ಆ, ಇವತ್ತು ನೀರನ್ನು ಹರಿಸಬೇಕು ಒಂದು ಹತ್ತು ಹದಿನೈದು ದಿವಸ ನಿರಂತರವಾಗಿ ಅಂತ ಹೇಳಿ ಇವತ್ತ ಜಿಲ್ಲಾಧಿಕಾರಿ ಮತ್ತು ಆರ್ ಸಿ ಅವರಿಗೆ, ಜಿಲ್ಲಾ ಉಸ್ತುವಾರಿ ಅವರಿಗೆ ಇವತ್ತ ಎಲ್ಲ ಕೂಡ ಬಾಗಲಕೋಟೆ ಬೆಳಗಾವಿಯಿಂದ ಇವತ್ತು ನೂರಾರು ಸಂಖ್ಯೆಯಲ್ಲಿ ಕೂಡ ಇವತ್ ನಾವೆಲ್ಲ ರೈತರು ಬಂದಿವಿ. ಅದಕ್ಕ ಜಿಲ್ಲಾಧಿಕಾರಿ ಕೂಡ ಇವರ ಒಂದ್ ಎರಡ್ ಮೂರು ವರ್ಷ ಮೀಟಿಂಗ್ ಕರೆದ ನೀರ್ ಬಿಡಿಸ್ಲಿಕ್ಕೆ ಅಂತೇಳಿ ಇವತ್ತ ಎ ಡಿ ಸಿ ಅವ್ರ ಭರವಸೆಯನ್ನ ಅವ್ರ ಜೋಡಿ ಮಾತಾಡಿ ಆ, ಕೊಟ್ಟರು, ಪ್ರಯತ್ನ ಮಾಡ್ತು ಅಂತೇಳಿ. ಇವತ್ ದಯವಿಟ್ಟು ಲೇಟ್ ಮಾಡಬಾರ್ದು. ಯಾಕಪ್ಪ ಅಂದ್ರೆ ಈಗಾಗಲೇ ಹಿಡಕಲ್ ಜಲಾಶಯದಾಗ ಹದಿನೇಳು ಟಿ ಎಂ ಸಿ ನೀರ್ ಐತಿ, ಏನು ಕೂಡ ತೊಂದರೆ ಇಲ್ಲ ನೀರ್ ಬಿಡ್ಲಿಕ್ಕೆ. ಅದಕ್ಕಾಗಿ ಜಿಲ್ಲಾಧಿಕಾರಿ ಅವರು, ಆರ್ ಸಿ ಅವರು ಇದನ್ನ ತಕ್ಷಣ ಕ್ರಮ ತಗೊಂಡ್, ಯಾಕಂದ್ರೆ ಇನ್ನ ಇಪ್ಪತ್ತು ದಿವಸನಾಗ ಮಳೆಗಾಲ ಪ್ರಾರಂಭ ಆಕೈತಿ. ಈಗ ದನಕರುಗಳಿಗೆ ಬಾವಿ ಬೋರ್ ಎಲ್ಲ ಬೈತಿಗೆ ತಾವು ಮಳೆಗಾಲ ಪ್ರಾರಂಭ ಆದ್ಮೇಲೆ ಬಿಟ್ರೆ ಅದು ಉಪಯೋಗ ಇಲ್ಲ. ಮತ್ತು ಕೂಡ ಸಾಕಷ್ಟು ನೀರು ಸ್ಟಾಕ್ ಆಗಿ ಹೊಳಿಗ್ ಬಿಡ್ತಕ್ಕಂಥದ್ದು ವೇಸ್ಟ್ ಆಗಬಾರ್ದು. ತಕ್ಷಣ ಎರಡ್ ಮೂರ್ ನಾಲ್ಕು ದಿವಸನಾಗ ಒಳಗಾಗಿ ಜಿಲ್ಲಾಧಿಕಾರಿ ಅವರ ನೀರ್ ಬಿಡ್ಲೇಬೇಕು ಅನ್ನೋದ ಇವತ್ತ ಬಾಗಲಕೋಟೆ ಬೆಳಗಾವಿ ರೈತರೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ತಕ್ಷಣ ಜಿಲ್ಲಾಧಿಕಾರಿ ಅವ್ರ ಕ್ರಮ ತಗೋಬೇಕು. ತಾವೇನಾರು ಮಾಡದೇ ಹೋದ್ರ ಇವತ್ ಮತ್ ಸಾವಿರಾರು ಸಂಖ್ಯೆಯಲ್ಲಿ ರೈತ ಪ್ರತಿಭಟನೆ ಮಾಡ್ಬೇಕಂತೇಳಿ ಇವತ್ತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.